ಕಲ್ಯಾಣದ ಅಗ್ರಹಾರ, ಸಾಂಬಶಿವಶಾಸ್ತ್ರಿಗಳ ಮನೆ. ಒಂದು ಕೋಣೆಯಲ್ಲಿ ಶಾಸ್ತ್ರಿಗಳು ಹಾಸಿಗೆ ಹಿಡಿದು ಮಲಗಿದ್ದಾರೆ, ನರಳುತ್ತಿದ್ದಾರೆ. ಪಕ್ಕದಲ್ಲಿ ಹೆಂಡತಿ ಅಂಬಕ, ಅವಳ ಜೊತೆಗೆ ನೆರೆಮನೆಯ ಭಾಗೀರಥಿ. ಒಮ್ಮೆಲೇ ಶಾಸ್ತ್ರಿಗಳು ಕರೆಯಲಾರಂಭಿಸುತ್ತಾರೆ.
ಜಗದೇವ, ಜಗ್ಗಣ್ಣ, ಜಗ್ಗಣ್ಣ ಬಂದೇನೋ? ಜಗ್ಗಣ್ಣ ಯಾಕೆ ಬರ್ಲಿಲ್ಲವ?
ಲೈಟಿಂಗ್
ಅವ್ರು ಕಾಣಿಸ್ತಾ ಇಲ್ಲ.
ಸೈಡ್ ಇಡೋಣ ಸರ್, ಸೈಡ್.
ಜಗ್ಗಣ್ಣ,
ಅವ್ರು ಹೇಳ್ತೀನಿ ಸರ್.
ಜಗ್ಗಣ್ಣ!
ಸೈಡಿಗೆ ತಗೋರಿ.
ಸೈಡ್
ಆ ಕಡೆ ಹೋಗಿ, ಹಿಂಗೆ ಹೋಗಿ.
ತಡಿ ಸರ್, ಒಂದು ನಿಮಿಷ.
ಎಷ್ಟು ನರಕ ಯಾತನೆ ಕೊಡ್ಲಿಕ್ಕಾಗ್ತದೋ ಅಷ್ಟು ನರಕ ಯಾತನೆ ಕೊಡ್ಲಿಕ್ಕತ್ತ ನೋಡಿವ.
ಆಮೇಲೆ ಇಲ್ಲೇ ಬರ್ರಿ. ಬಿಡಿ ಬಿಡಿ.
ಇಲ್ಲ,
ಅಯ್ಯ.
ಯಾವಾಗ ಬರ್ತಾರಂತೂ ಚಲೋ ಅಲ್ಲ ಅಂಬಕ್ಕ. ಪಾಳೆಗಾರ ರತ್ನ ಅದು. ಮುಂದು ಏನ್ ಮಾಡ್ಯಾರು, ಏನ್ ಹೇಳಿಕಾಗ್ತದ?
ಮಲ್ಲಿಬೊಮ್ಮ, ಒಳಗ್ ಬಾರೋ.
ಹೋಗೋ, ನಾನು ಈ ಅಗ್ರಹಾರಕ್ಕೆ ಬರ್ಬಾರ್ದಿತ್ತು, ಈಗ ಮನಿ ಒಳಕ ಬಾ ಅಂತಿ, ಬ್ಯಾಡಪ್ಪ.
ಬಾರೋ, ಅದೆಲ್ಲ ಆಗಂಗಿಲ್ಲ, ನೀ ಒಳಗ್
ಇದ
ಅದು ಎಲ್ಲೋ ಎಲ್ಲೋ ತಗೋರಿ
ಬರ್ಲಿಕ್ಕಬೇಕು.
ನೀ ಹೋಗು, ನಾ ಮನಿಗೆ ಹೋಗ್ತೀನಿ.
ಮೇಲೆ.
ಮೇಲೆ ದಾಕ ಕೇಳ್ಬಿಡಿ ಸರ್.
ಜಗ್ಗಣ್ಣ ಬಂದ ಹಂಗಲ್ಲ.
ಬಿಡಿ. ಓಕೆ ಸರ್.
ನೀ ಒಳ್ಳೆ ಮಾತಿಗೆ ಒಳಗ್ ಬಂದಿ, ಚಲೋ ಆತ್ ನೋಡು ಮಲ್ಲಿಬೊಮ್ಮ, ಬಾ.
ಬ್ಯಾಡೋ, ನನ್ ಮಾತು
ಏನಂದ್ರೆ ಸರ್?
ತೆಗೆದ್ರಿ, ತೆಗೆದ್ರಿ.
ಕೇಳಿಲ್ಲ.
ಹಾಂ, ಲೈಟ್ ತೆಗೆದ್ರಿ.
ಯಾಕೋ ಜಗ್ಗಣ್ಣ, ಅಲ್ಲಿ ಒಳಗ ನಿಮ್ ತಂದೆ ಒಂದೇ ಸಮನೆ ಕರೀಲಿಕತ್ಯಾರ, ನೀ ಇಲ್ಲೇ ನಿಂತಿಯೇನ ಬಂದು ಹೊಡಿಕ.
ಸರಿ ಆಯ್ತು. ಒಂದು ಸ್ವಲ್ಪ ನೋಡಿ ಸರ್, ಇವರು ತಲೆಂಡ ಬರುತ್ತೆ. ಒಂದು ಸ್ವಲ್ಪ ಏರ್ತಾನ ಸರ್.
ಇಲ್ಲ, ಹೈಟ್ ಅಷ್ಟೇ ಅದು.
ನಿಮಗ್ಯಾಕ್ರಿ ಏರೋದು ಉಸಾಬರಿ? ನಿಮ್ ಪತಿ ದೇವ್ರು ನಿಮಗೆ ಗೊತ್ತದಲ್ಲ, ಮೊದಲು
ಹೈಟ್ ಮುಗೀತದು.
ಇಲ್ಲ ಸ್ವಲ್ಪ ಮುಂದೆ.
ಹೋಗಿ ಅವ್ರನ್ನ ಸಂಭಾಳಿಸ್ಕೊಳ್ರಿ.
ಭಾಳ ದೂರ ಆಗ್ತದೆ, ಫೇಸ್ ಇದು ಕಾಣಿಸಲ್ಲ.
ಯಾರ ಹುಡುಗ?
ಇವ ನನ್ ಗೆಳೆಯ ಮಲ್ಲಿಬೊಮ್ಮ.
ಇನ್ನೊಂದು ಸ್ವಲ್ಪ ಮುಂದಕ್ಕೆ ಸರ್.
ಇಲ್ಲಪ್ಪ, ಇದು ವೈದಿಕರ ಮನೆ ಐತಿ, ಸ್ವಲ್ಪ ಹಾದಿ ಬಿಟ್ಟು ನಿಂತ್ರ ಹೆಣ್ಮಕ್ಳಿಗೆ ಹೋಗಿ ಬರ್ಲಿಕ್ಕರ ಆದೀತು. ನಿನ್ಗ ದರ್ಕಾರ ಇಲ್ದ ನಿಂತ್ರ ನಾವೇನ್ ಮಾಡ ಹೇಳ?
ಭಾಗಕ್ಕ, ಇದು ನಮ್ಮನೆ, ನನ್ನ ಗೆಳೆಯ. ನನಗ್ ಬೇಕಾದವ್ರು ಬರ್ತಾರ, ಬೇಕಾದ ನಿಂದಿರ್ತಾರ. ಬ್ಯಾಡ್ದಿದ್ರೆ ಬರ್ಬೇಡ್ರಿ.
ಬರ್ತಿದ್ದಿಲ್ಲೋ ಬರ್ತಿದ್ದಿಲ್ಲ, ಆದ್ರ ನಿಮ್ ತಾಯಿ ಪಾಪ ಒಬ್ಬಾಕಿ, ಕೈಲಾಸಕ್ಕ ಯಾರೂ ಇದ್ದಿದ್ದಿಲ್ಲ, ಬರ್ಬೇಕಾತು. ಆದ್ರ ನೀನ ಸರ್ದಾರ್ ಶರಣನ್ ಕೇರ್ಯಾಗ ಠಾಣಾ ಓದುದಲ್ದ.